ಎಲ್ಲರಿಗೂ ನಮಸ್ಕಾರ. Welcome to my channel Sowmya Rudresh vlogs. ನನ್ನ ಅಡುಗೆ ಮನೆ ನೋಡ್ಬೋದು ಇವತ್ತು ಎಷ್ಟು ಗಲೀಜಾಗಿದೆ ಅಂತೇಳಿ. ಸೊ ಸ್ವಲ್ಪ cleaning ಮಾಡ್ಕೊಳ್ಳೋಣ ಅಂತೇಳಿ. ಇದು ಸೋಮವಾರದ ದಿನದ ವ್ಲಾಗು, ಹಾಗೆ ಮಂಗಳವಾರದ್ದು ಕೂಡ ಶೇರ್ ಮಾಡ್ಕೊಳ್ತೀನಿ. 2 ದಿನದ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಬೆಳಿಗ್ಗೆನೇ ಚಪಾತಿ ಹಾಗೆ ಪಲ್ಯ ಆಗಿದ್ದರಿಂದ ಸ್ವಲ್ಪ ಬೇಗ ಬೇಗ ಎಷ್ಟೇ ನಾವು ಕ್ಲೀನ್ ಮಾಡ್ಕೋತಾ ಮಾಡ್ಕೋತಾ ಮಾಡಿದ್ರೂ ಕೂಡ ಒಂದೊಂದು ಸತಿ ಅರ್ಜೆಂಟಿಗೆ ಬೇಗ ಮಕ್ಕಳನ್ನ ಸ್ಕೂಲಿಗೆ ಕಳಿಸೋದಿರೋದ್ರಿಂದ ಸ್ವಲ್ಪ ಏನು ಗಡಿಬಿಡಿಲಿ ಹರಡ್ಕೊಬಿಡ್ತೀವಿ ಎಲ್ಲನೂ. ಸೊ ಹಾಗಾಗಿ ಅಡುಗೆ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಹರಡ್ಕೊಳ್ಳದೆ ಅದನ್ನು ಕ್ಲೀನ್ ಮಾಡೋದಿದೆಯಲ್ಲ ಆಮೇಲೆ ಅದು ತುಂಬ ಕೆಲಸ ಹಿಡಿಯುತ್ತೆ. ಸೊ ಏನೂ ಮಾಡೋಕ್ಕಾಗಲ್ಲ. ಹಾಗೆ ಎಲ್ಲ ಅಡುಗೆ ಎಲ್ಲ ಮುಗ್ದಿದ್ರಿಂದ ಸ್ವಲ್ಪ ಟೈಮ್ ಕೂಡ ಜಾಸ್ತಿನೇ ಇತ್ತು ಅಂತ ಹೇಳ್ಬೋದು. ಯಾಕೆಂದರೆ ಬೇಗ ಅಡುಗೆ ಆಯಿತು ಅಂತಂದರೆ ಸ್ವಲ್ಪ cleaning ಕೂಡ ಯಾವಾಗ ಫ್ರೀ ಆಗುತ್ತೋ ಆವಾಗ ಮಾಡ್ಕೊಳ್ಳೋಣ ಅಂತೇಳಿ. ಸೊ ಇವಾಗ ಹಬ್ಬಕ್ಕೆ ಮಾಡಬೇಕು ಅನ್ನೋದನ್ನು ಇವಾಗ ತಲೆಯಿಂದ ತೆಗ್ದಾಕ್ಬಿಟ್ಟಿದ್ದೀನಿ. ಯಾವಾಗ ನನಗೆ ಫ್ರೀ ಆಗುತ್ತೋ ಅವಾಗ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಯಾವಾಗೇ ಆಗಿರ್ಬೋದು, ಯಾವಾಗಲೂ ಮನೆ ನೀಟಾಗೇ ಇರಬೇಕು ಅನ್ನೋದೊಂದು ಪಾಲಿಸಿ. ಸೊ ಈಗ ನಾನೇನು ಮಾಡ್ತೀನಪ್ಪ ಅಂದರೆ ರಾತ್ರಿ ಆಲ್ಮೋಸ್ಟ್ ರಾತ್ರಿ ಎಲ್ಲ ಪಾತ್ರೆಗಳನ್ನ ತೊಳೆದಿಟ್ಟು ಕ್ಲೀನ್ ಮಾಡಿ ಇಟ್ಟಿರ್ತೀನಿ. ಬಟ್ ಅನ್ನ ಸ್ವಲ್ಪ ಇತ್ತು ಅಂತಂದರೆ, ರಾತ್ರಿ ಪೂರ್ತಿ ನಾವೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಬಾರ್ದಂತೆ, ಅಂದರೆ ಸ್ವಲ್ಪ ಅನ್ನ ಎಲ್ಲ ಉಳಿಸ್ಬೇಕಂತೆ. ಹಾಗಾಗಿ ನಾನು ಅನ್ನದ ಪಾತ್ರೆ ಆಯಿತು, ಅನ್ನದ ಕುಕ್ಕರ್ ಆಯಿತು, ಅದೆಲ್ಲ ರಾತ್ರಿನೇ ತೊಳೆದಿಡೋಕ್ಕೆ ಹೋಗೋದಿಲ್ಲ. ಹಾಗೆ ಬೆಳಿಗ್ಗೆ ನಾನು ತೊಳ್ಕೊತೀನಿ. ಸೊ ಸ್ವಲ್ಪ ಇತ್ತು ಅಂತೇಳಿದರೆ, ಸೊ ಅದೊಂದು ಮುಂಚಿಂದನೂ ಅದೊಂದು ನಾನು ಫಾಲೋ ಮಾಡ್ಕೊಂಬಂದಿರೋದು. ರಾತ್ರಿ ಪೂರ್ತಿ ತೆಗೆದು ಎಲ್ಲ ಕ್ಲೀನಾಗಿ ತೊಳೆದಿಡೋಕ್ಕೆ ಹೋಗ್ಬಾರ್ದಂತೆ, ಸ್ವಲ್ಪ ಅನ್ನ ಉಳಿಸ್ಬೇಕು ಅಂತ ಹೇಳ್ತಾರೆ. ಸೊ ನಂದು ಯಾವುದಾದ್ರೂ ಗ್ಲಾಸಿನ ಬಾಟ್ಲಿ ಇತ್ತು ಅಂದರೆ ನಾನು ಅದನ್ನು ಬಿಸಾಡೋಕೆ ಹೋಗಲ್ಲ. ಸೊ ಅದರಲ್ಲಿ ಮನಿ ಪ್ಲಾಂಟ್ ಹಾಕೋದು ಈಗೊಂದು ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಗಾಜಿನ ಸಾಸ್ಗಳೆಲ್ಲ ಖಾಲಿಯಾಗಿರೋ ಬಾಟಲ್ಗಳಿಗೆ ನಾನು ನೀರನ್ನ ತುಂಬಿಸಿ ಅದರಲ್ಲಿ ಮನಿ ಪ್ಲಾಂಟ್ನ ಬೆಳೆಸ್ತಾ ಇದ್ದೀನಿ. ಅದೇನೋ ಒಂದು ಖುಷಿ ನನಗೆ ಅಡುಗೆ ಮನೇಲಿ ಇಟ್ಕೋಬೇಕು ಅಂದರೆ ಇನ್ನೂ ಖುಷಿಯಾಗುತ್ತೆ. ಸೊ ನೋಡ್ಬೋದು ಒಂದು ಸುಮಾರಿದೆ, ಕೆಲವಕ್ಕೆಲ್ಲ ಪೇಂಟ್ ಕೂಡ ಮಾಡಿ ಅದನ್ನು ಒಂದು ಶೋ ಪೀಸ್ ಥರನೂ ಕೂಡ ನಾನು ಯೂಸ್ ಮಾಡ್ಕೋತಾ ಇದ್ದೀನಿ. ಲಾಸ್ಟ್ ಟೈಮೆಲ್ಲ ನಾನು ತೋರಿಸಿದ್ದೆ, ಅಮ್ಮ ಮನೇಲಿ ನವಿಲ್ಗರಿ ಎಲ್ಲ ತಂದಾಗ ಅದನ್ನು ಹಾಕಿಟ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಸೊ ಹಾಗೆ ನನಗೆ ಆ ಗಾಜಿಂದು ನನಗೆ ಬಿಸಾಕೋಕ್ಕೆ ಮನಸ್ಸು ಬರೋದಿಲ್ಲ. ಸೊ ಹಾಗಾಗಿ ಇದು ಮಾಡ್ಕೋತಾ ಇದ್ದೀನಿ. ಹಾಗೆ ಚಪಾತಿ ಪಲ್ಯ ಜೊತೆ ಬೆಳಿಗ್ಗೆ ಪುಳಿಯೋಗರೆ ಕೂಡ ಆಗಿತ್ತು. ಸೊ ಮಗ 2 ಬಾಕ್ಸ್ ತೊಗೊಂಡೋಗೋದ್ರ ಇರೋದ್ರಿಂದ ಅವನಿಗೆ ಸ್ವಲ್ಪ ಪುಳಿಯೋಗರೆ, ರೈಸ್ ಐಟಮ್ಸ್ ಒಂದು, ಹಾಗೆ ಚಪಾತಿ ಇದ್ದರೆ ಚಪಾತಿ, ರೊಟ್ಟಿ ಇದ್ದರೆ ರೊಟ್ಟಿ, ಈ ಥರ ತೊಗೊಂಡೋಗ್ತಾನೆ. 2 ಬಾಕ್ಸ್ ತೊಗೊಂಡೋಗ್ತಾನೆ. ಫ್ರೂಟ್ಸು ಸ್ನ್ಯಾಕ್ಸ್ ಅಲ್ಲದೆ 2 ಬಾಕ್ಸ್ ತೊಗೊಂಡೋಗ್ತಾನೆ. ಹಾಗಾಗಿ ಸೊ ಈಗ ಎಲ್ಲ ಒಂದು ಕಡೆಯಿಂದನೂ ಕ್ಲೀನ್ ಮಾಡ್ಕೊತಾ ಬರ್ತಾಯಿದ್ದೀನಿ, ಎಲ್ಲ ತೆಗೆದು ಚಿಕ್ಕ ಚಿಕ್ಕದಕ್ಕೆಲ್ಲ ಹಾಕ್ಬಿಟ್ಟು. ಹಾಗೆ ಸ್ಟವ್ ಕೂಡ ಸ್ವಲ್ಪ ಹಾಲೆಲ್ಲ ಇದಾಗಿದ್ದಿದ್ರಿಂದ, ಉಕ್ಕೋಗಿದ್ದಿದ್ರಿಂದ ನಾವು ಎಷ್ಟೇ ಹುಷಾರಿಯಾಗಿದ್ರೂ ಕೆಲವು ಒಂದೊಂದು ಸತಿ ಈ ಥರ ಮಿಸ್ಟೇಕ್ಗಳು ಆಗೇ ಆಗುತ್ತೆ ಎಲ್ಲರ ಮನೆಗಳಲ್ಲೂ ಕೂಡ. ಸೊ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ವಿಮ್ ಜೆಲ್ಲು ಸ್ವಲ್ಪ ಹಾಕ್ಕೊಂಡು ಈ ಜಿಡ್ಡು ಹಾಗೆ ಎಣ್ಣೆ ಅದೆಲ್ಲ ಹೋಗುತ್ತೆ ಈ ವಿಮ್ ಜೆಲ್ಲಿಗೆ. ಸ್ವಲ್ಪ ಬಿಸಿನೀರನ್ನು ಕೂಡ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಅಡುಗೆ ಮನೆಯೂ ಕೂಡ ನಾನು ಕೂಡ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕಾಗಿ ಕೆಲವೊಂದಷ್ಟು ಐಟಮ್ಸ್ನ ತರಿಸ್ಬೇಕಾಗುತ್ತೆ. ಹಾಗೆ ಪ್ಲಾಸ್ಟಿಕ್ನ ಆದಷ್ಟು ಅವಾಯ್ಡ್ ಮಾಡಿ ಅಂತ ನಾನು ಹೇಳ್ತಿರ್ತೀನಿ. ಬಟ್ ಈಗೆಲ್ಲ ತೊಗೊಂಡು ಇಟ್ಕೊಂಡ್ಬಿಟ್ಟಿರ್ತೀವಿ, ಒಂದೇ ಸತಿ ಅಷ್ಟೂ ಚೇಂಜ್ ಮಾಡಿ ಹೊಸ ತರೋಕ್ಕೆ ಸಾಧ್ಯ ಇಲ್ಲ. ಸೊ ಕಾಲಕ್ರಮೇಣ ಒಂದೊಂದಾಗಿ ಒಂದೊಂದಾಗಿ ಚೇಂಜ್ ಮಾಡ್ಕೊಳ್ತಾ ಹೋಗೋಣ ಎಲ್ಲರೂ ಕೂಡ. ಸೊ ಆದಷ್ಟು ಪ್ಲಾಸ್ಟಿಕ್ನ ಕಡಿಮೆ ಬಳಸೋಣ. ಸೊ ಈಗೆಲ್ಲ ಹಾಗೆ ಆಗಿಬಿಟ್ಟಿದೆ. ಹಿಂದೆ ಏನು ಮಣ್ಣಿನ ಪಾತ್ರೆಗಳು, ಕಲ್ಲಿನ ಪಾತ್ರೆಗಳು, ಕುಟ್ಟಣಿಗೆ ಎಲ್ಲ ಬಳಸ್ತಿದ್ರು, ಮತ್ತು ಅದೇ ಪಾತ್ರೆಗಳಿಗೆ ಎಲ್ಲ ವಾಪಸ್ ಬಂದಿದ್ದೀವಿ. ಸೊ ತಾಮ್ರ, ಹಿತ್ತಾಳೆ, ಹಾಗೆ ಮಣ್ಣಿಂದು, ಕಲ್ಲಿಂದಕ್ಕೆ ಮತ್ತೆಲ್ಲ ವಾಪಸ್ ಬಂದಿದ್ದೀವಿ. ಸೊ ಸುಮಾರು ಮನೆಗಳಲ್ಲಿ ಆಲ್ರೆಡಿ ಎಲ್ಲನೂ ಚೇಂಜ್ ಮಾಡ್ಕೊಂಡಿದ್ದಾರೆ. ಸೊ ನಾವು ಕೂಡ ಒಂದೊಂದಾಗಿ ಚೇಂಜ್ ಮಾಡ್ಕೊಳ್ಳೋಣ. ಅಟ್ ಎ ಟೈಮ್ ಒಂದೇ ಸತಿ ಎಲ್ಲ ಚೇಂಜ್ ಮಾಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಸ್ವಲ್ಪನೇ ಒಂದೊಂದಾಗಿ ಒಂದೊಂದಾಗಿ ಚೇಂಜ್ ಮಾಡ್ಕೊಳ್ತಾ ಹೋಗೋಣ. ಅಡುಗೆ ಮನೆ ಪೂರ್ತಿಯಾಗಿ ಕ್ಲೀನ್ ಮಾಡಿದ್ದಾಯ್ತು ಇವಾಗ. ಸೊ ಹಾಗೆ ವಾಷಿಂಗ್ ಮಿಷಿನ್ ಕೂಡ ನಾನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ತಿಂಗಳಿಗೊಮ್ಮೆ ಮಾಡ್ಕೋತೀವಿ. ನಾನು ಸ್ವಲ್ಪ ಬಟ್ಟೆಗಳನ್ನ 2 ದಿನ 3 ದಿನಕ್ಕೆ ಹಾಕೋದ್ರಿಂದ ಜಾಸ್ತಿ ಯೂಸ್ ಮಾಡ್ಕೊಳ್ಳಲ್ಲ, ಅಂದರೆ ಡೈಲಿ ಏನು ಹಾಕೋದಿರೋದಿಲ್ಲ. ಸೊ ಬಟ್ಟೆಗಳು ಸ್ವಲ್ಪ ಕಡಿಮೆನೇ ಇರುತ್ತೆ. ಹಾಗಾಗಿ ನಾನು ಡ್ರಮ್ ಕ್ಲೀನರ್ನ ಉಪಯೋಗಿಸಿ ಕ್ಲೀನ್ ಮಾಡ್ಕೋತೀನಿ ಒಂದು ತಿಂಗಳಿಗೊಮ್ಮೆ. ಹಾಗೆ ಒಂದು ತಿಂಗಳಿಗಾಗೋಷ್ಟು ಲಿಕ್ವಿಡ್, 2 ತಿಂಗಳಿಗಾಗೋಷ್ಟು ತಂದಿರ್ತಾರೆ, ಅದೆಲ್ಲ ಕೂಡ ಜೋಡಿಸ್ಕೊಂಡು ಕ್ಲೀನ್ ಮಾಡಿ ಇಟ್ಕೋತಾ ಇದ್ದೀನಿ. ನೆಕ್ಸ್ಟ್ ಡೇ ಮಂಗಳವಾರದ ವ್ಲಾಗ್ ಕೂಡ ನೋಡ್ತಾ ಹೋಗಿ.
ಮಂಗಳವಾರ ಇವತ್ತು ನಾನೇ ದೇವಸ್ಥಾನಕ್ಕೆ ಕೂಡ ಹೋಗ್ಬಿಟ್ಟು ಬಂದೆ. ಸೊ ಇವತ್ತು ಸ್ವಲ್ಪ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಗೋಧಿ ಕಡುಬು ಮಾಡಿದ್ದೆ. ಆಲ್ರೆಡಿ ತುಂಬ ಸತಿ ಈ ರೆಸಿಪಿನ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಗೋಧಿ ಕಡುಬಿಗೆ ಮೆಂತೆ ಚಟ್ನಿ ಒಂದೊಳ್ಳೆ ಕಾಂಬಿನೇಷನ್ ಜೊತೆಗೆ ತುಪ್ಪ. ಹಾಗೆ ಮಧ್ಯಾಹ್ನಕ್ಕೆ ನಾನು ಇವತ್ತು ಸ್ವಲ್ಪ ಬೆಳಿಗ್ಗೆನೇ ರೆಡಿ ಮಾಡ್ಕೊತಾ ಇದ್ದೀನಿ, ಶಾವಿಗೆ ಪಾಯಸ ಮಾಡೋಣ ಅಂಥೇಳಿ. ಹಾಗೆ ಸ್ವಲ್ಪ ತರಕಾರಿ ಸಾಂಬಾರು ಕೂಡ ಮಾಡಿ, ಅನ್ನ ಸಾಂಬಾರು, ಹಾಗೆ ಸ್ವಲ್ಪ ದೋಸೆ ಹಿಟ್ಟು ಕೂಡ ಇದೆ. ಸೊ ಇದೆಲ್ಲ ಖಾಲಿ ಮಾಡೋಣ ಅಂತೇಳಿ. ಹಳೇದು ಎಲ್ಲ ಉಳಿಸ್ಕೊಂಡ್ರೆ ಮತ್ತೆ ಫ್ರೆಶ್ ಆಗಿ ಮಾಡೋಕ್ಕೆ ಸರಿಯಾಗಲ್ಲ. ಸೊ ಹಂಗಾಗಿ ಎಲ್ಲ ಫಸ್ಟಿಗೆ ಅದನ್ನು ದೋಸೆ ಹಿಟ್ಟೆಲ್ಲ ಖಾಲಿ ಮಾಡಿ ನೆಕ್ಸ್ಟ್ ರಾತ್ರಿಗೆ ಏನಾದರೂ ಸ್ಪೆಷಲಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವಿಡಿಯೋನ ನೋಡ್ತಾ ಹೋಗಿ. ಹೀಗೆ
ಇವತ್ತು ಸ್ವಲ್ಪ ಶಾವಿಗೆ ಪಾಯಸನ ಮಾಡ್ಕೋತಾ ಇದ್ದೀನಿ, ನೈವೇದ್ಯಕ್ಕೂ ಆಗುತ್ತೆ ಅಂತೇಳಿ. ಮಗಳು ತುಂಬ ದಿನದಿಂದ ಕೇಳ್ತಾ ಇದ್ಲು, ಅವಳಿಗೆ ಶಾವಿಗೆ ಪಾಯಸ ಅಂದರೆ ತುಂಬ ಇಷ್ಟ. ನಮ್ಮ ಕಡೆ ಎಲ್ಲ ಶಾವಿಗೆ ಬಸಿತೀವಲ್ಲ, ಸೊ ಅದನ್ನು ಇನ್ನೂ ಇಷ್ಟಪಡ್ತಾಳೆ. ಸೊ ಇದು ಶಾವಿಗೆ ಸುಮಾರು ದಿನ ಆಗೋಗ್ಬಿಟ್ಟಿತ್ತು. ಸೊ ಹಂಗಾಗಿ ಖಾಲಿ ಮಾಡೋಣ ಅಂತೇಳಿ ಶಾವಿಗೆನ ಹುರ್ಕೋತಾ ಇದ್ದೀನಿ ಫಸ್ಟಿಗೆ. ನಿಮಗೆ ಹುರಿದಿದ್ದ ಶಾವಿಗೆನೂ ಕೂಡ ಸಿಗುತ್ತೆ, ಇದು ಹುರಿದಿರೋದಲ್ಲ. ಹಾಗಾಗಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಶಾವಿಗೆನ ಚೆನ್ನಾಗಿ ಫ್ರೈ ಮಾಡಿ ಮಾಡೋದ್ರಿಂದ ಉಪ್ಪಿಟ್ಟಾಯಿತು, ಪಾಯಸ ಆಯಿತು, ಚೆನ್ನಾಗಾಗುತ್ತೆ ಅಂತೇಳಿ. ಸೊ ಚೆನ್ನಾಗೂ ಇರುತ್ತೆ. ಸೊ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಲೋ ಫ್ಲೇಮಲ್ಲಿ ಫ್ರೈ ಮಾಡಿಕೊಂಡ್ರೆ, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಶಾವಿಗೆ ಪಾಯಸ ಚೆನ್ನಾಗಾಗುತ್ತೆ.
ತುಂಬ ಮುದ್ದೆ ಮುದ್ದೆ ಥರನೂ ಆಗಲ್ಲ, ಮತ್ತು ಸ್ವಲ್ಪ ಹುಡಿ ಹುಡಿಯಾಗಿ ಚೆನ್ನಾಗಿ ಬೆಂದ್ಕೊಂಡು ಇರುತ್ತೆ ಶಾವಿಗೆ ಪಾಯಸ. ಮತ್ತು ಸ್ವಲ್ಪ ಹಾಲು ಹಾಗೆ ಕರೆಕ್ಟಾಗಿ ನೀರನ್ನ ಸೇರಿಸ್ಕೊಂಡು ಹಾಕ್ಕೊಂಡ್ರೆ ಬಹಳ ಹೊತ್ತು ಕೂಡ ಅದು ಏನು ಗಟ್ಟಿಗೆ ಅನಿಸೋದಿಲ್ಲ. ಶಾವಿಗೆ ಪಾಯಸ ಆ್ಯಕ್ಚುಲಿ ಬೇಗ ಗಟ್ಟಿ ಆಗುತ್ತೆ. ಈ ಸಬ್ಬಕ್ಕಿ ಪಾಯಸ ಆಯಿತು, ಶಾವಿಗೆ ಪಾಯಸ ಆಯಿತು, ಬೇಗ ಗಟ್ಟಿ ಆಗುತ್ತೆ. ಸೊ ಈಗ ಫ್ರೈ ಆಗಿದ್ದೆಲ್ಲ ಆಗಿದೆ.
ಚೆನ್ನಾಗಿ ಫ್ರೈ ಆಗಿದೆ. ಸೊ ನೋಡ್ಬೋದು. ಹಾಗೆ ಇಷ್ಟೊಂದು ಜಾಸ್ತಿ ಆಗುತ್ತೆ, ತುಂಬ ಒದಗುತ್ತಲ್ಲ. ಸೊ ಸ್ವಲ್ಪ ನಾನು ಎತ್ತಿಟ್ಕೋತಾ ಇದ್ದೀನಿ, ಸ್ವಲ್ಪ ಮಾಡ್ತಿದ್ದೀನಿ, ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ತಿದ್ದೀನಿ. ಸೊ ಇಷ್ಟಾದರೆ ಸಾಕಾಗ್ಬೋದು. ತುಂಬ ಭಾಳ ಆದರೆ ಯಾರೂ ತಿನ್ನೋದೇ ಇಲ್ಲ ಮನೇಲಿ. ಸ್ವಲ್ಪ ಇವಾಗ ಹಾಲು ಹಾಕ್ಬಿಟ್ಟು ಬೇಯಿಸ್ತಾ ಇದ್ದೀನಿ. ಬೆಂದ್ಕೋಬೇಕು. ಬೆಂದಾದ್ಮೇಲೆ ಸಕ್ಕರೆ ಹಾಕಿ. ಯಾವುದೇ ಪಾಯಸಕ್ಕಾಯ್ತು, ಶಾವಿಗೆ ಪಾಯಸ ಅಂತ ಅಷ್ಟೇ ಅಲ್ಲ, ಯಾವುದೇ ಪಾಯಸಕ್ಕೂ ನೀವು ಅದು ಬೇಯ್ದೇನೆ ನೀವು ಬೆಲ್ಲ ಆಯಿತು ಸಕ್ಕರೆ ಆಯಿತು ಸೇರಿಸ್ಕೊಳಕ್ಕೆ ಹೋಗ್ಬೇಡಿ. ಸ್ವಲ್ಪ ನಾನು ಶಾವಿಗೆ ಪಾಯಸಕ್ಕೆ ಸಕ್ಕರೆನೇ ಹಾಕೋತಾ ಇದ್ದೀನಿ ಇವತ್ತು. ಸ್ವಲ್ಪ ಒಮ್ಮೊಮ್ಮೆ ಬೆಲ್ಲ ಹಾಕಿದ್ರೆ ಹಾಲು ಒಡೆದಂಗೆ ಆಗ್ಬಿಡುತ್ತೆ. ಸೊ ಹಾಗಾಗಿ ಸಕ್ಕರೆನೇ ಹಾಕೋತಾ ಇದ್ದೀನಿ. ಸೊ ಚೆನ್ನಾಗಿ ಬೇಯಲಿ ಫಸ್ಟ್, ಇದು ಒಂದು ಅರ್ಧ ಚೆನ್ನಾಗಿ ಬೇಯಬೇಕು. ಬೆಂದಾದಮೇಲೆ ಇದಕ್ಕೆ ಸಕ್ಕರೆ ಸೇರಿಸ್ಕೊಳ್ಳೋಣ. ಇವು ರೋಸ್ಟ್ ಮಾಡಿರೋ ಗೋಡಂಬಿ, ಇದನ್ನೇ ನಾನು ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಗೋಡಂಬಿ ಮತ್ತು ಪಿಸ್ತಾನ ಹಾಕ್ತಾ ಇದ್ದೀನಿ.
ಸ್ವಲ್ಪ ಬಿಸಿ ಹಾಲನ್ನೇ ಹಾಕ್ಕೊಂಡಿದ್ದೀನಿ ನಾನು. 1 ಕಪ್ಪಷ್ಟು ಶಾವಿಗೆ ತೊಗೊಂಡಿದ್ದೀರಾ ಅಂದರೆ 3ರಿಂದ 4 ಕಪ್ಪಷ್ಟು ಹಾಲು ನೀರು ಮಿಕ್ಸ್ ಆಗಿರೋದನ್ನು ಹಾಕ್ಕೊಳ್ಳಿ. ಬರೀ ಹಾಲು ಹಾಕಿಲ್ಲ, ಸ್ವಲ್ಪ 1 ಕಪ್ಪಷ್ಟು ನೀರನ್ನು ಕೂಡ ಹಾಕಿದ್ದೀನಿ.
ಸೊ ಈಗ ಒಂದು ಅರ್ಧ ಶಾವಿಗೆ ಬೆಂದಿದೆ ನೋಡ್ಬೋದು, ಒಂದು ಅರ್ಧ ಬೆಂದಿದೆ.
1 ಕಪ್ಪಿಗೆ 4 ಕಪ್ಪು ಆ ಕ್ವಾಂಟಿಟಿಲಿ ಹಾಕ್ಕೊಳ್ಳಿ, ಪಾಯಸ ಗಟ್ಟಿಗಾಗೋದಿಲ್ಲ ತಣ್ಣಗಾದ್ರೂ ಕೂಡ.
ಇದಕ್ಕೆ ನಾನು ಇದಕ್ಕೆ 3 ಚಮಚ ಸಕ್ಕರೆ ಹಾಕ್ತಿದ್ದೀನಿ ಅಷ್ಟೇ, ಜಾಸ್ತಿ ಹಾಕೋತಾ ಇಲ್ಲ. ಮೈಲ್ಡಾಗಿರಲಿ ಅಂತೇಳಿ 3 ಚಮಚದಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ, ಸಾಕಾಗುತ್ತೆ. ತುಂಬ ಸ್ವೀಟ್ ಆದ್ರೂ ತಿನ್ನೋಕ್ಕಾಗಲ್ಲ, ಅದರಲ್ಲೂ ಸಕ್ಕರೆಗಂತೂ ತಿನ್ನೋಕ್ಕಾಗೋದೇ ಇಲ್ಲ. ಸ್ವಲ್ಪ ಸಕ್ಕರೆ ತುಂಬ ಕಡಿಮೆ ಯೂಸ್ ಮಾಡೋದು ನಾನು. ಹಾಗೆ ನಾನಿಲ್ಲಿ ಬಾದಾಮ್ ಪೌಡ್ರನ್ನ ಹಾಕ್ಕೋತಾ ಇದ್ದೀನಿ. ಇದು ಏಲಕ್ಕಿ ಫ್ಲೇವರು ಮತ್ತು ಬಾದಾಮ್ ಫ್ಲೇವರ್ ಇರುತ್ತೆ. ಸೊ ಏಲಕ್ಕಿ ಫ್ಲೇವರ್ ಕೂಡ ಚೆನ್ನಾಗಿರೋದ್ರಿಂದ ಅದಕ್ಕೆ ಗೋಡಂಬಿ ಮತ್ತು ಪಿಸ್ತಾ ಅಷ್ಟೇ ಹಾಕಿದೆ. ಇದೊಂದು 4 ಚಮಚದಷ್ಟು ನಾನು ಹಾಕ್ತಾ ಇದ್ದೀನಿ ಚಿಕ್ಕ ಚಮಚದಲ್ಲಿ. ಸೊ ಇದೆಲ್ಲನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಈ ಕನ್ಸಿಸ್ಟೆನ್ಸಿನಲ್ಲಿರಲಿ. ಸ್ವಲ್ಪ ನೀರು ನೀರು ಥರ ಅನಿಸ್ಬೋದು ನಿಮಗೆ, ಬಟ್ ಆಮೇಲೆ ಗಟ್ಟಿಗಾಗುತ್ತೆ. ಗೊತ್ತಲ್ಲ ಶಾವಿಗೆ ಪಾಯಸ ಎಷ್ಟು ಗಟ್ಟಿಗಾಗುತ್ತೆ ಅಂತೇಳಿ.
1 ಕಪ್ ಶಾವಿಗೆಗೆ ನೀವು 4 ಕಪ್ಪಷ್ಟು ಹಾಕ್ಕೊಂಡ್ರೆ ಹಾಲನ್ನ ಚೆನ್ನಾಗಾಗುತ್ತೆ. ಸ್ವಲ್ಪ ನೀರನ್ನು ಕೂಡ ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಆರಿದ್ಮೇಲೆ ತುಂಬ ಗಟ್ಟಿಗಾಗುತ್ತೆ. ಸೊ ಈ ಕ್ವಾಂಟಿಟಿನಲ್ಲೇ ನೀವು ಹಾಕ್ಕೊಳ್ಳಿ. ಈಗ ಲೋ ಫ್ಲೇಮ್ ಮಾಡಿಕೊಂಡು
ಒಂದು ಆಫ್ ಮಾಡ್ಕೊಂಬಿಡಿ ಅಷ್ಟೇ. ಆ ಬಿಸಿಗೇನೆ ಅದು ಹರಳುತ್ತೆ.
ಚೆನ್ನಾಗಿ ಕುದಿಲಿಕ್ಕೆ ಬಿಟ್ಬಿಡೋಣ. ಪಾಯಸ ರೆಡಿ ಆಯಿತು ಇಷ್ಟೇ.
ಸಾಕಿಷ್ಟು ಕುದ್ರೆ ಸಾಕು. ಈಗ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಆಫ್ ಮಾಡಿಕೊಂಡು ಇಷ್ಟೇ ಶಾವಿಗೆ ಪಾಯಸ ರೆಡಿ ಆಯಿತು. ಸಿಂಪಲಾಗಿ ಮಾಡ್ಕೋಬೋದು, ನಾನಂತೂ ಇಷ್ಟೇ ಮಾಡೋದು. ಸೊ ಆಮೇಲೆ ನೈವೇದ್ಯ ಕೂಡ ಇಡ್ತೀನಿ. ಸೊ ಈಗ ಪೂಜೆ ಮುಗಿಸ್ಬಿಟ್ಟು ಬರ್ತೀನಿ. ಇಲ್ಲಿ ನೋಡ್ಬೋದು ಪಾಯಸ ಎಷ್ಟು ಗಟ್ಟಿಗಾಗಿದೆ ಅಂತೇಳಿ. ಸೊ ನಾನು ನೈವೇದ್ಯಕ್ಕೆ ಸ್ವಲ್ಪ ಎತ್ತಿಟ್ಕೋತಾ ಇದ್ದೀನಿ. ಇವತ್ತು ಮಂಗಳವಾರ ಆಗಿರೋದ್ರಿಂದ. ಸೊ ನೋಡ್ಬೋದು.
ಪೂಜೆ ಮಾಡ್ಕೋತಾ ಮಾಡ್ಕೋತಾನೆ ಶಾವಿಗೆ ಪಾಯಸ ಕೂಡ ಇಲ್ಲಿ ರೆಡಿ ಆಯಿತು. ಪೂಜೆ ಪೂರ್ತಿಯಾಗಿ ಮುಗೀತು. ಹಾಗೆ ಮಂಗಳವಾರ ಏನಪ್ಪ ಅಂದರೆ ನಮ್ಮ ದೇವ್ರ ವಾರ ಆಗಿರೋದ್ರಿಂದ ಸ್ವಲ್ಪ ವಿಶೇಷವಾಗಿರುತ್ತೆ. ಹಾಗೆ ಪೂಜೆ ಎಲ್ಲ ನೋಡಿದ್ರಿ. ಮತ್ತೊಮ್ಮೆ ಇನ್ನೊಂದು ವಿಷಯ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು. ನನ್ನ ಯೂಟ್ಯೂಬ್ ಮುಖಾಂತರ ಹಳೇ ಫ್ರೆಂಡ್ಸ್ ಎಲ್ಲ ನನಗೆ ಮತ್ತೆ ಕಮೆಂಟ್ ಮಾಡಿ ಸಿಗ್ತಾ ಇದ್ದಾರೆ. ಸೊ ನಾನು ನಿಮ್ಮ ಕ್ಲಾಸ್ಮೇಟ್ಸು, ನಾನು ನಿಮ್ಮ ಜೊತೆ ಓದಿದ್ದು ಅಂತೇಳಿ ತುಂಬ ಖುಷಿಯಾಗುತ್ತೆ. ಎಲ್ಲ ಫ್ರೆಂಡ್ಸು ಕೂಡ ಮತ್ತೆ ನಮಗೆ ಸಿಗ್ತಾ ಇದ್ದಾರೆ. ಸೊ ಅದೊಂದು ಸಂತೋಷದ ವಿಚಾರ. ಮೊನ್ನೆ ಕಮೆಂಟ್ ಮಾಡಿ ತಿಳಿಸಿದ್ರು ಒಬ್ಬರು. ಸೊ ಹಾಗಾಗಿ ತುಂಬ ಖುಷಿಯಾಗುತ್ತೆ, ಗುರುತಿಸ್ತಾರಲ್ಲ, ಸೊ ಅದು ತುಂಬ ಖುಷಿ ಕೊಡುತ್ತೆ. ಸೊ ಇದಾಗಿತ್ತು ನಮ್ಮ 2 ದಿನದ ವ್ಲಾಗ್, ಸೋಮವಾರ ಮತ್ತು ಮಂಗಳವಾರದ ವ್ಲಾಗ್. ಪೂಜೆ ಎಲ್ಲ ಮುಗ್ದಾದ ನಂತರ ನಾನು ಕೂಡ ಕಂಪ್ಯೂಟರ್ ಕ್ಲಾಸಸ್ಸಿಗೆ ಹೊರಟೆ. ಸೊ ಅದೊಂದು ಖುಷಿಯ ವಿಚಾರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕಿತ್ತು, ಸೊ ಶೇರ್ ಮಾಡಿಕೊಂಡೆ. Thank you for watching. ಇನ್ನಷ್ಟು ಮತ್ತಷ್ಟು ವೀಡಿಯೋಸ್ಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Next ವೀಡಿಯೋದಲ್ಲಿ ಸಿಗ್ತೀನಿ. Thank you.